ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ಒಂದು ಮಳೆಗಾಲದ ಸಂಜೆಯ ವ್ಲಾಗನ್ನು ನೀವಿವತ್ತು ನೋಡ್ತಾ ಇದ್ದೀರಿ. ಇಲ್ಲಿ ನಾನು ಸ್ವಲ್ಪ ಮಣ್ಣು ಹಾಗೆ ಅಷ್ಟೇ ಪ್ರಮಾಣದ ಕೋಕೋಪೀಟ್ ಎರಡನ್ನೂ ಕೂಡ ಮಿಶ್ರಣ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಕಪ್ಗೆ ತುಂಬಿಸ್ಕೊಳ್ತಾ ಇದ್ದೇನೆ. ನಾನು ಚಿಕ್ಕ ಚಿಕ್ಕ ಗಿಡಗಳನ್ನು ಮಾಡಿಕೊಳ್ಳೋದಕ್ಕೆ ಈ ರೀತಿಯಾಗಿ ಕಪ್ಗಳನ್ನು ಉಪಯೋಗಿಸ್ತಾ ಇರ್ತೇನೆ. ಕೋಕೋಪೀಟ್ ಮತ್ತು ಸುಡುಮಣ್ಣಿನ ಮಿಶ್ರಣ ಯಾವಾಗಲೂ ಕೂಡ ಕಟ್ಟಿಂಗಿಂದ ಹೊಸ ಬೇರುಗಳು ಬೆಳಿಲಿಕ್ಕೆ ತುಂಬ ಸಹಾಯ ಮಾಡ್ತದೆ, ಹಾಗೆ ಅದಕ್ಕೆ ಸೂಟ್ ಆಗ್ತದೆ ಕೂಡ. ಇದಕ್ಕೆ ಮುಕ್ಕಾಲು ಭಾಗದಷ್ಟು ನಾನು ಮಣ್ಣನ್ನು ಅಥವಾ ಮಣ್ಣಿನ ಮಿಶ್ರಣವನ್ನು ತುಂಬಿಸ್ಕೊಂಡಿದ್ದೇನೆ. ಕೋಕೋಪೀಟ್ ಇದ್ದರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಸುಡುಮಣ್ಣನ್ನು ಮಾತ್ರ ಕೂಡ ನೀವು ತಗೊಳ್ಬೋದು. ಹಾಗೆ ನಾಲ್ಕು ಸೇವಂತಿಗೆಯ ಕಟ್ಟಿಂಗ್ ಸಣ್ಣ ಸಣ್ಣದು, ಸುಮಾರು ಎರಡರಿಂದ ಮೂರು ಇಂಚುಗಳಿರುವಷ್ಟು ದೊಡ್ಡದು, ಅದನ್ನು ತಗೊಂಡು ಇದರಲ್ಲಿ ನೆಟ್ಕೊಳ್ತಾ ಇದ್ದೇನೆ. ಸೇವಂತಿಗೆ ನೆಡಲಿಕ್ಕೆ ಈಗ ಸ್ವಲ್ಪ ಲೇಟ್ ಆಯಿತು, ಆದರೂ ಕೂಡ ತುಂಬ ಲೇಟ್ ಏನಾಗಲಿಲ್ಲ. ನಮ್ಮಲ್ಲಿ ಬೇಸಿಗೆಯಲ್ಲಿ ನೆಟ್ಟರೆ ಚೆನ್ನಾಗಿ ಬರುವುದಿಲ್ಲ, ಕಟಿಂಗ್ ಸತ್ತೋಗ್ತದೆ. ಹಾಗಾಗಿ ನಾನು ಮಳೆಗಾಲ ಸ್ಟಾರ್ಟ್ ಆದ ನಂತರವೇ ಹೊಸ ಗಿಡಗಳನ್ನು ಮಾಡ್ಕೊಳ್ಳಿಕ್ಕೆ ಪ್ರಿಫರ್ ಮಾಡ್ತೇನೆ. ಈ ರೀತಿಯಾಗಿ ನಾಲ್ಕು ಕಟಿಂಗನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಇನ್ನೊಂದು ಸಣ್ಣ ಪಾಟ್ ಇದೆ, ಅದರಲ್ಲಿ ಮಣ್ಣು ಗಟ್ಟಿಯಾಗಿದ್ದರೆ ಲೂಸ್ ಮಾಡ್ಕೊಳ್ಬೇಕು ಮಣ್ಣನ್ನು. ಮತ್ತು ಇದಲ್ಲೂ ಕೂಡ ಹಾಗೆ ಪುಟ್ಟದಾದಂತಹ ಒಂದು ಸೇವಂತಿಗೆ ಕಟ್ಟಿಂಗನ್ನು ತಗೊಂಡಿದ್ದೇನೆ. ಬುಡದಲ್ಲಿ ಒಂದೆರಡು ಎಲೆಯನ್ನು ತೆಗೆದ್ರೆ ಸಾಕು. ಈ ರೀತಿಯಾಗಿ ನೆಟ್ಕೊಂಡು ಇದನ್ನು ನೇರವಾಗಿ ಮಳೆ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ನೀವು ಇಟ್ಟುಕೊಂಡ್ರೆ ತುಂಬ ಚೆನ್ನಾಗಿ ಗಿಡ ಬರ್ತದೆ. ಹಾಗೆ ಇನ್ನೊಂದು ಕಟ್ಟಿಂಗ್ ನಾನು ತಗೊಳ್ತಾ ಇರುವಂಥದ್ದು ಇಂಪೇಷನ್ಸ್. ಇದು ಕೂಡ ಹಾಗೆ ಮಳೆಗಾಲದಲ್ಲಿ ಚೆನ್ನಾಗಿ ಬರ್ತದೆ ಕಟ್ಟಿಂಗಿಂದ, ಅಥವಾ ನೀವು ನಿಮ್ಮ ವೆದರ್ಗೆ ನೋಡಿಕೊಂಡು ಹೊಸ ಗಿಡ ಮಾಡ್ಕೊಳ್ಬೋದು ಯಾವಾಗ ಬೇಕಿದ್ದರೂ. ಕೈಯಲ್ಲಿ ಮುರಿದುಕೊಂಡು ತಗೊಳ್ತಾ ಇದ್ದೇನೆ, ಹಾಗಂತೇಳಿ ತುಂಬ ಚಚ್ಚಿದ ರೀತಿ ಆಗಬಾರ್ದು. ಹಾಗೆ ಆಗ್ತದೆ ಅಂತ ಇದ್ದರೆ ನೀವು ಕತ್ತರಿಯನ್ನು ಬಳಸ್ಬೋದು ಅಥವಾ ಚಾಕುವನ್ನು ಕೂಡ ಬಳಸ್ಬೋದು. ಇದು ಹೈಬ್ರಿಡ್ ವೆರೈಟಿದ್ದು, ಹೆಚ್ಚಿನ ಇಂಪೇಷನ್ಸ್ ಇಲ್ಲ ನನ್ನ ಹತ್ರ, ಇದೊಂದು ಮಾತ್ರ ತುಂಬ ಇಷ್ಟ, ಹಾಗಾಗಿ ಉಳಿಸ್ಕೊಂಡಿದ್ದೇನೆ. ಮತ್ತು ಸುಡುಮಣ್ಣಿನ ಮಿಶ್ರಣದಲ್ಲಿ ಈ ಕಟ್ಟಿಂಗನ್ನು ಹಾಕ್ಕೊಳ್ತೇನೆ. ಮಳೆಗಾಲ ಇದಕ್ಕೆ ತುಂಬ ಸೂಟಬಲ್ ಆದ ಎನ್ವಿರಾನ್ಮೆಂಟ್ ಆದ ಕಾರಣ ಒಂದು ವಾರದಲ್ಲಿ ಬೇರು ಬರ್ತದೆ. ಮತ್ತು ಇದನ್ನು ದೊಡ್ಡ ಪಾಟಿಗೆ ನಾನು ಶಿಫ್ಟ್ ಮಾಡ್ತೇನೆ. ಇದು ಸುಲಭದ ವಿಧಾನ. ನೀವು ದೊಡ್ಡ ಪಾಟಲ್ಲೇ ನೇರವಾಗಿ ನೆಟ್ಕೊಂಡ್ರೆ ಕೊಳ್ತು ಹೋಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೆ ಇನ್ನೊಂದು ಕೆಲಸ ನಾನು ಮಾಡ್ತಾ ಇರುವಂಥದ್ದು, ಇಲ್ಲೊಂದಿಷ್ಟು ಸೇವಂತಿಗೆ ಗಿಡಗಳನ್ನು ಇಟ್ಕೊಂಡಿದ್ದೇನೆ. ಅದರ ಮಧ್ಯದಲ್ಲಿ ಒಂದು ಗ್ರೋ ಬ್ಯಾಗ್ ಖಾಲಿ ಆಗಿತ್ತು, ಅದರಲ್ಲಿ ಒಂದು ಸೇವಂತಿಗೆ ಕಟ್ಟಿಂಗನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ದೊಡ್ಡ ಕಟ್ಟಿಂಗ್, ಐದರಿಂದ ಆರು ಸೆಟ್ ಎಲೆಗಳು ಇದರಲ್ಲಿ ಇದೆ. ದೊಡ್ಡ ಕಟ್ಟಿಂಗ್ ನೆಟ್ಟರೆ ಬೇಗ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹಾಗೆ ಇದೆಲ್ಲ ಕೂಡ ನೋಡಿ, ನೀವು ನನ್ನ ಕಳೆದ ವಿಡಿಯೋಗಳಲ್ಲಿ ನೋಡಿರ್ಬೋದು, ಗ್ಲಾಡಿಯೋಲಸ್ ಗಡ್ಡೆಗಳನ್ನು ನೆಟ್ಟು ಈಗ ಗಿಡ ಬಂದಿದೆ. ಇದಿನ್ನು ಚಳಿಗಾಲದಲ್ಲಿ ನಮಗೆ ಹೂಗಳನ್ನು ಕೊಡ್ತದೆ. ಆದರೆ ಗಿಡ ಸ್ವಲ್ಪ ಅಡ್ಡ ಬಿದ್ದ ರೀತಿ ಆಗ್ತಾ ಇದೆ. ಆದ್ದರಿಂದ ಇದನ್ನು ಸ್ವಲ್ಪ ಸ್ಟ್ರೈಟ್ ಮಾಡ್ಕೊಳ್ಬೇಕು. ನೇರವಾಗಿ ಮಾಡ್ಕೊಳ್ಳದೇ ಇದ್ದರೆ ಇದು ಬಿದ್ದೋಗ್ತದೆ, ಹೂ ಆಗುವಷ್ಟು ದಿನ ಗಿಡ ಇರುವುದಿಲ್ಲ. ಹಾಗೆ ಕಳೆ ಗಿಡಗಳೆಲ್ಲ ಸಣ್ಣ ಸಣ್ಣದಾಗಿ ಬಂದಿತ್ತು. ಮಳೆ ನೀರು ಬೀಳದೇ ಇರುವಂಥ ಜಾಗದಲ್ಲಿ ಇದನ್ನು ಇಟ್ಕೊಂಡಿದ್ದೇನೆ ಮನೆಯ ಸೈಡಲ್ಲಿ. ಕಳೆ ಗಿಡಗಳನ್ನು ಆದಷ್ಟು ತೆಗೆದು ಮತ್ತೆ ಇದರ ಬುಡಕ್ಕೆ ಸ್ವಲ್ಪ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೆ ಅಂಟಂಟು ಮಣ್ಣು ಆದರೆ ಇದರ ಗಡ್ಡೆ ಕೊಳ್ತು ಹೋಗ್ತದೆ. ಮತ್ತು ಇದಕ್ಕೆ ಮಣ್ಣನ್ನು ಬುಡಕ್ಕೆ ಹಾಕೋದ್ರಿಂದ ಇದು ಸ್ವಲ್ಪ ಗಟ್ಟಿ ಆಗ್ತದೆ. ಈಗ ನೋಡಿ, ಇದರ ಗಡ್ಡೆ ಇಲ್ಲಿ ನಿಮಗೆ ಕಾಣ್ತಾ ಇದೆ, ಹಾಗೆ ಸ್ವಲ್ಪ ಲೂಸ್ ಆಗಿದೆ, ಸ್ವಲ್ಪ ನೋಡಿ ಅಲ್ಲಾಡ್ತಾ ಇದೆ ಅಲ್ವಾ, ಇದಿನ್ನೀಗ ಬಿದ್ದು ಹೋಗ್ತದೆ. ಅಡ್ಡ ಬಿದ್ದು ಹೋದರೆ ಮತ್ತೆ ಅದು ಗಿಡ ಸತ್ತು ಹೋಗ್ತದೆ, ಮತ್ತೆ ಏನು ನಮ್ಗೆ ಮಾಡಲಿಕ್ಕೆ ಆಗೋದಿಲ್ಲ. ಸಾಕಷ್ಟು ಗಿಡಗಳು ಹೀಗೆ ಅಡ್ಡ ಬೀಳ್ತಾ ಇದೆ. ಅದಕ್ಕೋಸ್ಕರ ಸುಡುಮಣ್ಣಿನ ಮಿಶ್ರಣವನ್ನು ಸ್ವಲ್ಪ ಗೊಬ್ಬರ ಮಿಶ್ರ ಮಾಡಿ ಅಥವಾ ಕಾಂಪೋಸ್ಟ್ ಮಿಶ್ರ ಮಾಡಿ ನಾನು ಇದರ ಬುಡಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಳ್ಳುವಾಗ ಗಮನಿಸ್ತಾ ಇರೋದು ನಾನು, ಗಿಡಗಳು ನೇರವಾಗಿರಬೇಕು ಹೇಳಿ. ಗಿಡಗಳು ನೇರವಾಗಿದ್ದರೆ ಹೂ ಬರಲಿಕ್ಕೆ ಸಹಾಯ ಮಾಡ್ತದೆ, ಅದಕ್ಕೋಸ್ಕರ ಗಿಡ ಚೆನ್ನಾಗಿ ಬೆಳೀತದೆ ಕೂಡ. ಈಗ ನಾನು ನೆಟ್ಟು ತುಂಬ ದಿನ ಏನಾಗಲಿಲ್ಲ, ಒಂದು ತಿಂಗಳಾಗ್ತಾ ಬಂತು. ಇದನ್ನು ಹೇಗೆ ನೆಡುದು ಅದೆಲ್ಲ ಡಿಟೇಲ್ಡ್ ವಿಡಿಯೋ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಈಗ ನೋಡಿ, ಆಲ್ಮೋಸ್ಟ್ ಎಲ್ಲ ಗಿಡಗಳು ಕೂಡ ನೇರವಾಗಿ ಇದೆ. ಮೇಲ್ಗಡೆಯಿಂದ ತೋರಿಸ್ತಾ ಇದ್ದೇನೆ ನೋಡಿ, ಅಡ್ಡ ಬಿದ್ದ ಗಿಡ ಎಲ್ಲ ಈಗ ಸ್ಟ್ರೈಟ್ ಆಗಿದೆ. ಹಾಗಂತೇಳಿ ತುಂಬ ಮಣ್ಣು ಹಾಕ್ಕೊಂಡ್ರೆ ಗಿಡ ಕೊಳೀತದೆ. ಹಾಗೆ ಇನ್ನೊಂದು ಕೆಲಸ, ಇದರ ಬುಡದಲ್ಲಿ ಅಂದರೆ ನೀರು ಬೀಳದ ರೀತಿ ಇಟ್ಟಂತಹ ಗ್ರೋ ಬ್ಯಾಗ್ಗಳೆಲ್ಲ ಈ ರೀತಿಯ ನೀರು ಕಡ್ಡಿ ಹಬ್ಬಿಕೊಂಡು ಬಿಟ್ಟಿದೆ. ಯಾಕಂದರೆ ಅದು ಮಳೆಗಾಲದಲ್ಲಿ ತುಂಬ ಬೆಳೀತದೆ ನೋಡಿ, ಅದಕ್ಕೋಸ್ಕರ. ಹಾಗೆ ಟೈಮ್ ಆದಾಗೆಲ್ಲ ಈ ರೀತಿಯಾಗಿ ಕಳೆ ಗಿಡಗಳನ್ನು ಬುಡದಿಂದ ತೆಗಿತಾ ಇರ್ತೇನೆ. ಇಲ್ಲದೇ ಇದ್ದರೆ ನಾವು ಏನು ಗೊಬ್ಬರ ಹಾಕಿದರೂ ಕೂಡ ಎಲ್ಲ ಕಳೆ ಗಿಡಗಳೇ ತಗೊಂಡು ತುಂಬ ಚೆನ್ನಾಗಿ ಕಳೆ ಗಿಡ ಬೆಳೀತದೆ. ನೋಡಿ, ಇದೊಂದು ದಾಸವಾಳ ಸತ್ತೋಗ್ತಾ ಇದೆ. ಕೆಲವೊಮ್ಮೆ ಫಂಗಸ್ ಇನ್ಫೆಕ್ಷನ್ ಏನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಇನ್ನೊಂದು, ಮಳೆಗಾಲದಲ್ಲಿ ಮಾತ್ರ ತುಂಬ ಚೆನ್ನಾಗಿ ಕಟ್ಟಿಂಗಿಂದ ಹೊಸ ಗಿಡ ಮಾಡ್ಕೊಳ್ಬೇಕಾಗಿ ಬರುವಂಥದ್ದು ಈ ಮೆಲಸ್ಟೋಮಾ ಗಿಡ. ಇದರ ಕಟ್ಟಿಂಗ್ ನೋಡಿ, ಈ ರೀತಿಯಾಗಿ ತುಂಬ ಚಿಗುರು ಇರಬೇಕು. ನನ್ನ ಗಾರ್ಡನಿಂಗ್ ಫ್ರೆಂಡ್ ಒಬ್ಬರು ನನಗೆ ಇದರ ಟಿಪ್ಸ್ ಕೊಟ್ಟ ನಂತರ ನಾನು ಬೇಕಾದಷ್ಟು ಗಿಡ ಮಾಡ್ಕೊಂಡಿದ್ದೇನೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ. ಈ ರೀತಿಯಾಗಿ ಸಣ್ಣ ಕಟ್ಟಿಂಗ್ ಕೈಯಲ್ಲೇ ಮುರಿದುಕೊಂಡು ಬುಡದ ಎರಡು ಎಲೆಗಳನ್ನು ತೆಗಿತಾ ಇದ್ದೇನೆ. ಬೆಳೆದ ಕಟ್ಟಿಂಗ್ ಇದು ನನಗೆ ಗಿಡ ಬರಲೇ ಇಲ್ಲ. ಆಗ ಅವರು ಹೇಳಿದ್ದು, ಈ ರೀತಿಯಾಗಿ ಪುಟ್ಟದಾದಂತಹ ಚಿಗುರು ಹಾಕ್ಕೊಳ್ಳಿ, ಖಂಡಿತ ಇದು ಬದುಕ್ತದೆ ಹೇಳಿ. ಆದ್ದರಿಂದ ನೋಡಿ, ಬುಡದಲ್ಲಿರುವಂತಹ ಎಲೆಗಳನ್ನು ತೆಗೆದ ನಂತರ ಸುಡುಮಣ್ಣಿನ ಮಿಶ್ರಣದಲ್ಲಿ ಸಣ್ಣ ಪಾಟಲ್ಲಿ ನೆಟ್ಕೊಂಡಿದ್ದೇನೆ. ಇದು ನಿಮಗೆ ಒಂದು ತಿಂಗಳಾಗುವಾಗ ಬೇರು ಬರ್ತದಷ್ಟೇ, ಸ್ವಲ್ಪ ನಿಧಾನ ಬೆಳೆಯುವುದು, ಹಾಗೆ ಸ್ವಲ್ಪ ಸೆನ್ಸಿಟಿವ್ ಗಿಡ ಇದು. ಜೋರು ಮಳೆ ಬಿದ್ದರೂ ಸತ್ತೋಗ್ತದೆ.
ಇನ್ನೊಂದು ಮುಖ್ಯವಾಗಿ ಮಳೆಗಾಲದಲ್ಲಿ ನನಗೆ ಅವಾಗವಾಗ ಕೆಲಸ ಮಾಡಬೇಕಾಗಿ ಬರೋದು ಹುಳಗಳು ಬರುವಂಥದ್ದು ಎಲೆಗಳಿಗೆ. ದಾಸವಾಳದ ಎಲೆ ಅಥವಾ ಗುಲಾಬಿ ಎಲೆಗಳನ್ನು ನೀವು ನೋಡಿದರೆ ಎಲೆಗಳೆಲ್ಲ ಸುರುಳಿ ಸುರುಳಿಯಾಗಿ ಇರ್ತದೆ, ಅಂದರೆ ಇದರ ಒಳಗೆ ಹುಳಗಳು ಬೆಳೀತಾ ಇರ್ತದೆ. ಇದು ಹೆಚ್ಚಾಗಿ ದಾಸವಾಳ ಎಲೆಯಲ್ಲಿ ಕಾಣ್ತದೆ, ಯಾಕಂದರೆ ಅದು ತುಂಬ ಸಾಫ್ಟ್ ಇರ್ತದಲ್ಲ ಎಲೆ, ಅದಕ್ಕೋಸ್ಕರ ಅಂತಹ ಎಲೆಗಳನ್ನು ನಾನು ಕೆಲವು ತೆಗಿತೇನೆ. ಹಾಗೆ ಇನ್ನೊಂದು ನೋಡಿ, ನಾನು ಒಂದು ವಾರ ಆಯ್ತು ಈಗ ಸರಿಯಾಗಿ ಗಮನಿಸದೆ, ಈ ದಾಸವಾಳದ ಗಿಡದಲ್ಲಿ ಎಲೆಗಳೇ ಇಲ್ಲ, ಅಷ್ಟು ಎಲೆಗಳನ್ನು ಹುಳ ತಿಂದು ಬಿಟ್ಟಿದೆ. ಇದಕ್ಕೆಲ್ಲ ಕೂಡ ನಾನು ಸ್ಪ್ರೇ ಮಾಡುವಂಥದ್ದು ನಿಂಬೆ ಸೈಡ್ ಹೇಳಿ. ಹಾಗೆ ಇಲ್ಲಿ ಮೀಲಿ ಬಗ್ಸ್ ಅಥವಾ ಬಿಳಿಯ ಬಣ್ಣದ ಕೀಟಗಳು ಇರ್ತದೆ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಈ ಬಿಳಿಯ ಬಣ್ಣದ ಕೀಟಗಳಿಗೂ ಕೂಡ ನಾನು ಸ್ಪ್ರೇ ಮಾಡ್ತಾ ಇರ್ತೇನೆ, ಇಲ್ಲದಿದ್ದರೆ ಆಗೋದಿಲ್ಲ. ಸೋಪು ನೀರಿರ್ಬೋದು ಅಥವಾ ಶ್ಯಾಂಪು ಇರ್ಬೋದು, ಅದೆಲ್ಲ ಅಷ್ಟೇನು ವರ್ಕ್ ಆಗೋದಿಲ್ಲ, ಮಳೆಗಾಲದಲ್ಲಂತೂ ಖಂಡಿತ ಸಾಧ್ಯ ಇಲ್ಲ. ಇನ್ನೊಂದು ಗುಲಾಬಿ ಗಿಡದಲ್ಲಿ ಕೂಡ ಈ ರೀತಿಯಾಗಿ ಬಿಳಿ ಬಣ್ಣದ ಕೀಟಗಳು ಬರ್ತಾ ಇರ್ತದೆ ನೋಡಿ. ಇದು ತುಂಬ ಗಿಡ ತುಂಬ ಆಗಿಬಿಟ್ರೆ ಗಿಡವೇ ಸತ್ತೋಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಇರುವಾಗಲೇ ನಾವು ಸ್ವಲ್ಪ ತೆಗಿಬಹುದು ಅಥವಾ ನೀರಿನಿಂದ ತೊಳೆದು ತೆಗಿಬಹುದು ಅಥವಾ ಡೈರೆಕ್ಟಾಗಿ ಸ್ಪ್ರೇ ಮಾಡ್ಬೋದು. ನಾನು ಇದಕ್ಕೆ ಸ್ಪ್ರೇಗೆ ಉಪಯೋಗಿಸೋದು ಕಡಿಮೆ ವಿಷ ಇರುವಂತಹ ನಿಂಬೆ ಸೈಡ್ ಹೇಳಿ. ಈ ನಿಂಬೆ ಸೈಡ್ ಬಗ್ಗೆ ಸಾಕಷ್ಟು ಬಾರಿ ನಾನು ತಿಳಿಸಿದ್ದೇನೆ, ಆದರೂ ಕೂಡ ಕೆಲವರು ಕೇಳ್ತಾ ಇದ್ರಿ. ಈ ನಿಂಬೆ ಸೈಡನ್ನು ಸ್ಪ್ರೇ ಮಾಡೋದ್ರಿಂದ ಎರಡು ದಿನಕ್ಕೊಮ್ಮೆ ಸ್ಪ್ರೇ ಮಾಡಿದರೆ ಅದರಲ್ಲಿರುವಂಥ ಎಲ್ಲ ಮೀಲಿ ಬಗ್ಸ್ ಇರ್ಬೋದು, ಕೀಟಗಳಿರ್ಬೋದು, ಪೂರ್ತಿಯಾಗಿ ಇದು ನಾಶ ಆಗ್ತದೆ. ಬೇರೆ ಯಾವ ಕೀಟನಾಶಕ ಕೂಡ ಬೇಕಾಗೋದಿಲ್ಲ. ಎಲ್ಲ ಬಗೆಯ ಕೀಟಗಳಿಗೆ ಇದೊಂದೇ ನಾನು ಸ್ಪ್ರೇ ಮಾಡೋದು. ಆದ್ದರಿಂದ ನೀವು ಕೂಡ ಖಂಡಿತ ಸ್ಪ್ರೇ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ತದೆ. ಗುಲಾಬಿ ಗಿಡಕ್ಕೆ, ದಾಸವಾಳ ಗಿಡಕ್ಕೆ ಅಥವಾ ಯಾವುದೇ ಗಿಡಕ್ಕೆ ಏನೇ ಕೀಟಗಳು ಬಂದರೂ ಕೂಡ ಈ ನಿಂಬೆ ಸೈಡ್ ಅಂದರೆ ಇದರಲ್ಲಿ ಹೆಚ್ಚಿಗೆ ಇರುವಂಥದ್ದು ಕಹಿಬೇವಿನ ಎಣ್ಣೆ. ಆದ್ದರಿಂದ ಗಿಡಕ್ಕೂ ಹಾನಿ ಇಲ್ಲ, ನಮ್ಮ ಪರಿಸರಕ್ಕೂ ಹಾನಿ ಆಗೋದಿಲ್ಲ. ಹಾಗೆ ತರಕಾರಿಗೆ ಕೂಡ ನಾವು ಸ್ಪ್ರೇ ಮಾಡ್ಬೋದು. ಅದನ್ನೆಲ್ಲ ಕೂಡ ಇವತ್ತು ಸ್ಪ್ರೇ ಮಾಡ್ಕೊಳ್ತಾ ಇದ್ದೇನೆ. ಇದೆಲ್ಲ ನೇರವಾಗಿ ಮಳೆಯ ನೀರು ಬೀಳದೇ ಇರುವಂತಹ ಜಾಗದಲ್ಲಿ ಟರ್ಪಲ್ನ ಕೆಳಗಡೆ ಇರುವಂಥದ್ದು. ಆದ್ದರಿಂದ ಮಾಮೂಲಾಗಿ ಹೇಗೆ ಸ್ಪ್ರೇ ಮಾಡ್ಕೊಳ್ತೇವೆ ಅದೇ ರೀತಿಯಾಗಿ ಸ್ಪ್ರೇ ಹೊಡಿತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ಹುಳಗಳ ಬಾಧೆಯನ್ನು ನಾನು ಕಂಟ್ರೋಲ್ ಮಾಡ್ತಾ ಇರ್ತೇನೆ. ಹಾಗೆ ನಾನು ಹೈಬ್ರಿಡ್ ರೈನ್ ಲಿಲ್ಲಿಗಳನ್ನು ಪರ್ಚೇಸ್ ಮಾಡಿದ್ದೆ ಅಲ್ವಾ, ಅದರಲ್ಲಿ ನೋಡಿ ಒಂದೊಂದಲ್ಲೇ ಹೊಸ ಹೊಸ ಹೂಗಳಾಗ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.